ಕೇಳಿದ್ದೀರಾ? ಇಲ್ಲೇ ನಮ್ಮ ಕಟ್ಪಾಡಿಯಲ್ಲಿ ಆಸ್ಪಾಸಲ್ಲಿ ಆದದ್ದು, ಅದರ ಚಿತ್ರೀಕರಣ ಆಗಿದ್ದು ಅಲ್ಲಿ ಇಲ್ಲೇ ಕಟ್ಪಾಡಿ ಆಸ್ಪಾಸಲ್ಲಿ. ಗೊತ್ತಿದೆಯಾ ಯಾರಿಗಾದರೂ? ಕೇಳಿದ್ದೀರಾ? ಇನ್ನು ಒಂದು 15-20 ಡೇಸಲ್ಲಿ ಎಲ್ಲ ಕಡೆ ಪೋಸ್ಟರ್ಸ್ ಎಲ್ಲ ಕಾಣುತ್ತೆ. ಆವಾಗ 100% ನಿಮ್ಗೆ ಎಲ್ರಿಗೂ ಗೊತ್ತಾಗುತ್ತೆ. ನಾವು ಅದರ ಪ್ರಮೋಷನ್ಗೋಸ್ಕರ ಇಲ್ಲಿಗೆ ಈ ಕಾಲೇಜಿಗೆ ಫಸ್ಟಿಗೆ ಬರಬೇಕಂತ ಯೋಚನೆ ಮಾಡಿದ್ದೀವಿ. ಆ್ಯಂಡ್ ಮೇ ಬಿ ಡಿಸೆಂಬರಲ್ಲಿ ನಿಮಗೆಲ್ಲ ಎಕ್ಸಾಮ್ಸ್ ಇರೋದ್ರಿಂದ ನಾನು ಇವತ್ತು ಜಸ್ಟ್ ಒಂದು 2 ಮಿನಿಟ್ಸ್ ಇಲ್ಲಿ ನಿಮ್ಮ ಜೊತೆ ಮಾತಾಡಲಿಕ್ಕೆ ಬಂದಿದ್ದು. ಆ್ಯಂಡ್ ಬರಬೇಕಾದ್ರೆ ಮತ್ತೆ ಪ್ರಮೋಷನ್ಗೆ ಬರಬೇಕಾದ್ರೆ ನಮ್ಮ ಟೀಮ್, ಇಡೀ ಟೀಮ್ ಬರುತ್ತೆ. ಆವಾಗ ನಿಮಗೆ ಎಕ್ಸಾಮ್ಸ್ ಇರುತ್ತೆ ಅಂತ ಗೊತ್ತು, ಬಟ್ ಆದರೂ ಕೂಡ ಒಂದು ಹಾಫ್ ಆ್ಯನ್ ಅವರ್ಗೋಸ್ಕರ ಬನ್ನಿ. ನಿಮ್ಮೆಲ್ಲರ ಸಹಕಾರ ಬೇಕು. ಸ್ಪೆಷಲಿ ಫಿಲ್ಮ್ ನಡೀತಿರೋದು ನಿಮ್ಮ ಹೈಸ್ಕೂಲ್ ಜೀವನನ ಮತ್ತೆ ನೆನಪಿಸ್ಲಿಕ್ಕೆ ಒಂದು ರೀಸನ್ ಆಗುತ್ತೆ. ಸೊ ನೀವೆಲ್ಲ ಸಹಕಾರ ಮಾಡಬೇಕು. ಫಿಲ್ಮ್ ರಿಲೀಸ್ ಆದ ನಂತರ ಎಲ್ಲ ಪೋಸ್ಟರ್ ಎಲ್ಲ ಮಾಡ್ತೀವಿ. ಮತ್ತು ಇವಾಗ ಟ್ರೇಲರ್ ಬಂದ ನಂತರ ನಾವು ಕಳಿಸ್ತೀವಿ, ನಿಮ್ಮ ವಾಟ್ಸಪ್ ಗ್ರೂಪ್ಸಿಗೆ ಹಾಕ್ತೀವಿ. ಸೊ ಹೇಳಿದ್ದಾರೆ ಟೀಚರ್ಸ್ ಅವರು ಹೇಳಿದ್ದಾರೆ, ಎಲ್ಲ ಸಹಕಾರ ನೀಡ್ತೀವಿ ಅಂತ. ಸೊ ನೀವು ಕೂಡ ಅದನ್ನು ನಿಮ್ಮ ಸ್ಟೇಟಸಲ್ಲಿ ಇಡಿ, ಪ್ರಮೋಟ್ ಮಾಡಿ, ನಮಗೆ ಸಹಕಾರ ನೀಡಿ. Thank you so much.
ಈ ಸಂವಿಧಾನದ ನಿರ್ಮಾತ ಹಾಗೆ ಸಂವಿಧಾನ ರಚನಾ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥವರು, ಸಮಾನತೆಯ ಪ್ರತೀಕ ಆಗಿರ್ತಕ್ಕಂತಹ, ಸಾರ್ವಭೌಮತೆಯನ್ನು ಎತ್ತಿ ಹಿಡಿದಿರ್ತಕ್ಕಂತಹ ಡಾಕ್ಟರ್ BR Ambedkar ಅವರ ಫೋಟೋಗೆ ಪುಷ್ಪನಮನವನ್ನು ಮಾಡಬೇಕು ಅಂತ ಪ್ರಾಂಶುಪಾಲರು ಹಾಗೂ IQACನ ಡೈರೆಕ್ಟರ್ ಆಗಿರ್ತಕ್ಕಂತಹ ಶ್ರೀಮತಿ ಅಡಿಗ ಹಾಗೂ ನಮ್ಮ ಡೀನ್ ಆಗಿರ್ತಕ್ಕಂಥ, ಕಲಾ ವಿಭಾಗದ ಡೀನ್ ಆಗಿರ್ತಕ್ಕಂತಹ ನಿಕೇತನ್ ಅವರು, ಹಾಗೆ ಕಾಮರ್ಸ್ ವಿಭಾಗದ ಡೀನ್ ಆಗಿರ್ತಕ್ಕಂಥ ಈ ಅಭೂತಪೂರ್ವ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಹಾಗೆ ನಮ್ಮ ಕಾಲೇಜಿನ
ಸೊ ನಾವು ನೀವು ತಿಳಿದಂತೆ ಸಂವಿಧಾನ ದಿನಾಚರಣೆಯನ್ನು ಆಚರಿಸುವ ನಮ್ಮ ಆದ್ಯ ಕರ್ತವ್ಯ. ಡಾಕ್ಟರ್ BR Ambedkar ಸಂವಿಧಾನದ ಶಿಲ್ಪಿಯನ್ನು ಯುವಜನತೆಗೆ ಅವರ ಧ್ಯೇಯೋದ್ದೇಶಗಳನ್ನು ಪುನಃ ಪುನಃ ಮೆಲುಕು ಹಾಕಿ ಅದನ್ನು ನಿತ್ಯ ಜೀವನದಲ್ಲಿ ಅಳವಡಿಸುತ್ತಿರುವ ಒಂದು ಸುಸಂದರ್ಭ ಅಂದರೆ ನವೆಂಬರ್ 26 ರಾಷ್ಟ್ರೀಯ ಸಂವಿಧಾನ ದಿನಾಚರಣೆ. ಹಾಗೆ ಈ ದಿನ ಕೆಲವು ವಿಷಯಗಳನ್ನು ನಾನು ವಿದ್ಯಾರ್ಥಿಗಳಿಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಿಮಗೆ ತಿಳಿದಿರುವಂತೆ ಡಿಸೆಂಬರ್ 2ನೇ ವಾರದಿಂದ ಮಂಗಳೂರು ವಿಶ್ವವಿದ್ಯಾನಿಲಯದ ಫಸ್ಟ್ ಸೆಮಿಸ್ಟರ್, ಥರ್ಡ್ ಸೆಮಿಸ್ಟರ್ ಹಾಗೂ ಫಿಫ್ತ್ ಸೆಮಿಸ್ಟರ್ನ ಪರೀಕ್ಷೆಗಳು ಪ್ರಾರಂಭ ಆಗ್ತಾ ಇದೆ. ಸೊ ನಿಮಗೆಲ್ಲ ತಿಳಿದಿರುವಂತೆ ನಮ್ಮ ನ್ಯಾಕ್ ಎ ಗ್ರೇಡ್ ಹೊಂದಿದ ಕಾಲೇಜಲ್ಲಿ ಓದಿದ ವಿದ್ಯಾರ್ಥಿಗಳಾದ ನೀವು ಒಳ್ಳೆಯ ಪರೀಕ್ಷೆಯಲ್ಲಿ ಓದಿ
ಭಾಗವಹಿಸಿದಂತಹ ನಮ್ಮೆಲ್ಲ ಅಧ್ಯಾಪಕ ವೃಂದವರಿಗೆ, ಅಧ್ಯಾಪಕೇತರ ವೃಂದದವರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ತಮ್ಮೆಲ್ಲರಿಗೂ ಕೂಡ ಒಂದೇ ಮಾತಿನಲ್ಲಿ ವಂದನೆಗಳು, ಧನ್ಯವಾದಗಳು. ಸಾವಧಾನ್, ಡೈನಮೋಟ್, ವಿಶ್ರಾಮ್, ಸಾವಧಾನ್, ರಾಷ್ಟ್ರಗೀತ ಶುರು ಕರ್.
ನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ, ಪಂಜಾಬ ಸಿಂಧು ಗುಜರಾತ ಮರಾಠ.